ಬೆಂಗಳೂರು ದರೋಡೆ ಪ್ರಕರಣ ಬೆನ್ನಲ್ಲೇ ಬೀದರ್ನಲ್ಲಿ ಕೂಡ ಮತ್ತೊಂದು ದರೋಡೆ ಕೇಸ್ ಬೆಳಕಿಗೆ ಬಂದಿದೆ. ಎಸ್, ಹೈದರಾಬಾದ್ ಮುಂಬೈ ರಾಷ್ಟ್ರೀಯ ಹೆದ್ದಾರಿ 65ರಲ್ಲಿ ನಿನ್ನೆ ಬೆಳಂಬೆಳಗ್ಗೆ ಘಟನೆ ನಡೆದಿದೆ. ಚಲಿಸುತ್ತಿದ್ದ ಕಾರು ಬಸ್ಟ್ ಮಾಡಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣ ದರೋಡೆ ಮಾಡಲಾಗಿದೆ. ಸುಮಾರು 1,60,000 ರೂಪಾಯಿ ನಗದು, 223 ಗ್ರಾಂ ಬಂಗಾರ ಸೇರಿ 23.90 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ದರೋಡೆ ಮಾಡಲಾಗಿದೆ. ಮಹಾರಾಷ್ಟ್ರದ ಯೋಧಗಾಂವ್ನಿಂದ ಹೈದರಾಬಾದ್ಗೆ ತೆರಳುತ್ತಿದ್ದ ಕಾರು ಬಸ್ಟ್ ಮಾಡಿ ದರೋಡೆ ಮಾಡಲಾಗಿದೆ. ಹೈದರಾಬಾದ್ನಲ್ಲಿದ್ದ ಮದುವೆ ರಿಸೆಪ್ಷನ್ಗೆ ಹೊರಟಿದ್ದ ಕಾರು ಬಸ್ಟ್ ಮಾಡಿ ದರೋಡೆ ಮಾಡಿದ್ದು, ನಿನ್ನೆ ಬೆಳಗ್ಗೆ 5 ಗಂಟೆಗೆ ಬಸವ ಕಲ್ಯಾಣ ತಾಲೂಕಿನ ಸಸ್ತಾಪುರ ಗ್ರಾಮದ ಶಿವಾರದ NH 65ರಲ್ಲಿ ಈ ಘಟನೆ ನಡೆದಿದೆ. ಬನ್ನಿ, ಈ ಕುರಿತು ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿಯಾಗಿರುವ ಹನುಮಂತ್ ದೇಶ್ಮುಖ್ ಅವರು ನೀಡ್ತಾರೆ. ಎಸ್ ಹನುಮಂತ್ ಅವರೇ, ಏನ್ ನಡೀತಾ ಅಲ್ಲಿ?
ಎಸ್ ಪ್ರಿಯಾ, ಇನ್ನೇನು ಬೆಂಗಳೂರಿನ ದರೋಡೆ ಪ್ರಕರಣ ಇನ್ನ ಮಾಸುವ ಮುನ್ನವೇ ಬೀದರ್ನಲ್ಲಿ ಮತ್ತೊಂದು ದರೋಡೆ ಪ್ರಕರಣ ಬೆಳಕಿಗೆ ಬಂದಿದೆ. ಏನು ಈ ಹೈದರಾಬಾದ್ ಮುಂಬೈ ರಾಷ್ಟ್ರೀಯ ಹೆದ್ದಾರಿ 65ರಲ್ಲಿ ನಿನ್ನೆ ಬೆಳಗ್ಗೆ ಈ ಒಂದು ಘಟನೆ ನಡೆದಿರೋ ಕುರಿತು ವರದಿ ಆಗಿರುವಂತದ್ದು. ಏನೋ ಚಲಿಸುತ್ತಿದ್ದ ಕಾರಲ್ಲಿ ಅದನ್ನ ಸಿನಿಮಯ ಸ್ಟೈಲ್ ನಲ್ಲಿ ಪಂಕ್ಚರ್ ಅನ್ನ ಮಾಡಿದಾರಂತೆ. ಪಂಕ್ಚರ್ ಅನ್ನ ಮಾಡಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನ ದೋಚಿಕೊಂಡಿದ್ದಾರೆ ಆ ಕಾರಲ್ಲಿದ್ದ ಪ್ರಯಾಣಿಕರಿಂದ. ಇನ್ನು ಆ ಕಾರಲ್ಲಿದ್ದವರು ಪ್ರಸ್ತುತ ಏನು ಹೈದರಾಬಾದ್ನ ಅವರ ನೆಂಟರ ಮನೆಗೆ ರಿಸೆಪ್ಷನ್ಗೆ ಹೋಗಿ ಮತ್ತೆ ಅವರು ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದ್ರು. ಅವರೇನು ಮೂಲತಃ ಕರ್ನಾಟಕದವರಲ್ಲ, ಮಹಾರಾಷ್ಟ್ರಕ್ಕೆ ಸೇರಿದವರಾಗಿದ್ದಾರೆ. ಹಾಗಾಗಿ ಹೈವೇ ಮೇಲೆ ಜಾಕನ್ನ ಎಸೆದು ಅಲ್ಲಿ ಟೈರ್ ಬ್ಲಾಸ್ಟ್ ಮಾಡಿ 6-8 ಜನ ಖದೀಮರು ದರೋಡೆ ಮಾಡಿದ್ದಾರೆ ಅನ್ನೋ ಮಾಹಿತಿ ಇದೆ ಪ್ರಿಯಾ. ಮತ್ತು ಆ ಕಾರಿಗೆ ಸುತ್ತುವರೆದು ಏನ್ ಮಾಡಿದ್ದಾರೆ, ಒಂದು 23 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ದೋಚಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಒಂದು FIR ಕಾಪಿಯ ಪ್ರಕಾರ ಆ ಯಾರು ವ್ಯಕ್ತಿ ಹಣ ಕಳೆದುಕೊಂಡಿದ್ದಾರೆ ಅವರ ಹೆಸರು ಎತ್ತೆಗಾಂವ್ ಮೂಲದ ಪ್ರವೀಣ್ ಜರಂಗ್ ಅನ್ನೋರು ಅಂತ ತಿಳಿದು ಬರ್ತಾ ಇದೆ. ಈ ಒಂದು ಪ್ರಕರಣ ಬಸವ ಕಲ್ಯಾಣ ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವಂತದ್ದು ಪ್ರಿಯಾ.